ಸರ್ ಜೋಳ ನೋಡಿ ಚೆನ್ನಾಗಿದೆ, ಸೂಪರಾಗಿದೆ ಸರ್. ನೀವು ಕೊಟ್ಟಿದ್ದ ಮೆಡಿಷನ್ನು ಎರಡು ಮೇತೆ ಬಂದಿದೆ. ಎರಡು ಮೇತೆನೂ ಒಂದೇ ಸಮಯ ಇರುತ್ತೆ. ಆಲ್ಮೋಸ್ಟ್ ಆಲು ಒಂದು ಮೇತೆ ಚೆನ್ನಾಗಿ ಬರುತ್ತೆ, ಒಂದು ಮೇತೆ ಬರಲ್ಲ. ಇದ್ರಲ್ಲಿ ನೋಡಿದರೆ ಎರಡು ಮೇತೆನೂ ಸೂಪರಾಗಿದೆ ಸರ್. ನೋಡಿ ಸರ್ ಜೋ ಮೇತೆ ಈಗ ಇಷ್ಟು ಈಗ ಎಷ್ಟು ಉದ್ದ ಇದೆ, ಚಿಕ್ಕದು ಇನ್ನೂ. ಇನ್ನೊಂದು ಹದಿನೈದು ದಿನ ಬಿಟ್ಟರೆ ಫುಲ್ಲು ದೊಡ್ಡದಾಗುತ್ತೆ ಜೋಳ ಮೇತೆ. ಸರ್ ಇಲ್ಲಿ ನೋಡಿ, ಇದು ಐದು ಸಾಲು ಬಿಟ್ಟಿದ್ದೆ ನಾನು, ನಾಲ್ಕು ಸಾಲು ಅದು ಹಂಗೆ ಚಿಕ್ಕಾಗ್ಯವೆ. ಹೋದ ಸರಿ ಔಷಧಿ ಹೊಡೆದಾಗ ನೋಡಿ ಆ ಕಡೆ ಈ ಕಡೆ ಸೈಡು ನಾಲ್ಕು ಸಾಲು ಹೆಂಗವೆ, ಅವು ಹೆಂಗವೆ. ಈಗ ನೋಡಿ ಇದು ನಿಮಗೋಸ್ಕರ ಬಿಟ್ಟಿದ್ದೆಲ್ಲ ನಾಲ್ಕು ಸಾಲು, ಏನು ಇಂಪ್ರೂವ್ಮೆಂಟ್ ಕಾಣಿಸ್ತಾ ಇಲ್ಲ ಔಷಧಿ ಹೊಡೆದ್ರೂ. ನೋಡಿ ಸರ್ ಹೆಂಗೆ ಗೊತ್ತಾಗುತ್ತೆ ಸರ್. ಅವತ್ತು ಇದೇ ಸಾಲು ವಿಡಿಯೋ ಮಾಡಿದ್ದು ನಾನು. ನೋಡಿ ಜೋಳ ಇದೇ ನಾಲ್ಕು ಸಾಲು ಅವತ್ತು ವಿಡಿಯೋ ಮಾಡಿದ್ದು. ಚೆನ್ನಾಗಿ, ತುಂಬ ಚೆನ್ನಾಗಿದೆ ಎಲೆಗಳೆಲ್ಲ. ನೋಡಿ ಇದು ಮೊದಲು ಹೊಡೆದಿದ್ದ ಔಷಧಿ ಈ ಕಡೆದು, ಇಲ್ಲಿಂದ ಈಚೆಗೆ ಎಲೆ ತುಂಬ ಚೆನ್ನಾಗಿದೆ.